ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Mahesh R B Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಸೊ ಇವತ್ತಿನ ವಿಡಿಯೋ ವ್ಲಾಗ್ ಆಗಿರುತ್ತೆ. ಸೊ ವ್ಲಾಗ್ ವಿಡಿಯೋ ಎಲ್ಲಿಗಪ್ಪ ಅಂತಂದರೆ ಈ ಒಂದು ತಿರುಪತಿ ತಿಮ್ಮಪ್ಪನ ಬಾಲಾಜಿ ವೆಂಕಟೇಶ್ವರನ ದರ್ಶನಕ್ಕೆ ನಾವು ನಮ್ಮೂರಿಂದ ಅಂದರೆ ಬಸವನ ಬಾಗೇವಾಡಿಯಿಂದ ನಾವು ತಿರುಪತಿ ತಿಮ್ಮಪ್ಪನ ಒಂದು ದರ್ಶನಕ್ಕೆ ತೆರಳ್ತಾ ಇದ್ದೀವಿ. ಸೊ ಇವತ್ತಿನ ವಿಡಿಯೋದಲ್ಲಿ ಪೂರ್ತಿಯಾಗಿ ನಾವು ತಿಮ್ಮಪ್ಪನ ದರ್ಶನವನ್ನು ಯಾವ ರೀತಿ ಜರ್ನಿ ಮುಖಾಂತರ ಮಾಡ್ಕೊಂಡು ಬಂದೀವಿ ಅನ್ನೋದನ್ನು ಇವತ್ತಿನ ವಿಡಿಯೋದೊಳಗೆ ತಿಳಿಸ್ತೇವೆ. ಬನ್ನಿ ನೋಡೋಣ. ಮಹಾಪ್ರಭುಗಳೇ ಮಹಾಪ್ರಭುಗಳೇ ಸ್ನೇಹಿತರೆ, ನಮ್ಮ ಅಣ್ಣವ್ರು ಬಂದರು ಕಾರ್ ಗಾಡಿ ತಗೊಂಡು. ಇವಾಗ ನಾವು ಎಲ್ಲಿಗೆ ಹೊಂಟೇವಪ್ಪ ಅಂತಂದ್ರೆ ಸೀದಾ ನಾವು ತೆಲಗಿ ಅಂದರೆ ಬಸವನ ಬಾಗೇವಾಡಿಯಿಂದ ಇಪ್ಪತ್ತು ಕಿಲೋಮೀಟರ್ ಇರುವಂಥ ಒಂದು ತೆಲಗಿ ರೈಲ್ವೆ ಸ್ಟೇಷನ್ಗೆ ನಾವೀಗ ಡ್ರಾಪ್ ತೊಗೊಳಕತ್ತೀವಿ ಕಾರ್ನಾಗ. ಇದು ಕಾರ್ ಆ್ಯಕ್ಚುಲಿ ನಮ್ಮ ಅಣ್ಣಾರ್ದ. ಸೊ ಯಾರಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಕೂತಾರಲ್ರಿ ಇವರೇ ನಮ್ಮ ಅಣ್ಣಾರು ಬಸವಣ್ಣರು. ಇವರು ದೊಡ್ಡ ಅಣ್ಣ ರೀ, ಏನಂತೇಳ್ರಿ ಮ್ಯಾನೇಜರ್ ಇವರು, ಬಿಗ್ ಬಾಸ್ ಬಿಗ್ ಬಾಸ್ ರೀ. ಇವ್ರೇನು ತಿರುಪತಿಗೆ ಬರಾಕತ್ತಿಲ್ರಿ. ಆಕ್ಚುಲಿ ಇವರು ಎದಕ್ ಬರಾಕತ್ತಾರಪ್ಪ ಅಂದ್ರೆ ತೆಲಗಿ ನಮಗೆ ಬಿಡಾಕ್ ಬರಾಕತ್ತಾರ ಅಣ್ಣರ ಜೊತೆ ಅಣ್ಣರ ಜೊತೆ ಪೇಮೆಂಟ್ ಮಾಡಕ ಇನ್ವೈಟ್ ಮಾಡಾಕ್ರಿ.
ಇನ್ವೆಂಟ್ ಮಾಡಕ್ಕೆ ಇನ್ವೆಂಟ್ ಮಾಡಕ್ಕೆ
ಇವ ನಮ್ಮ ಚಂದ್ರು ಅಣ್ಣ ರೀ, ಚಂದ್ರು ಅಣ್ಣ ರೀ. ಸೊ ಒಟ್ಟರಲ್ಲಿ ನಾವು ಹೊಂಟವ್ರು ಯಾರ್ಯಾರಪ್ಪ ಅಂದ್ರೆ ಚಂದ್ರು ಅಣ್ಣರು, ನಾನೊಬ್ಬ, ನಮ್ಮ ಬಸವಣ್ಣರು, ಮತ್ತು ಇನ್ನೊಬ್ರು ವಿಜಯಪುರದಿಂದ ರೈಲ್ವೆಗೆ ಬರಾಕತ್ತಾರ. ರೈಲ್ವೆದಿಂತ್ರ ಅವ್ರು ಹತ್ತಾರ ಈಗ ಮಂಗಳೂರು ರೈಲ್ವೆಗೆ. ಸೊ ಆ ಒಂದು ರೈಲ್ವೆದಾಗ ಅವ್ರ ಸಹ ನಮ್ಗೆ ತೆಲಿಗ್ಯಾಗ ಬೆಟ್ಟಕ್ಕಾರ. ಬರ್ರಿ ಹೋಗಿ ತೆಲಿಗ್ಯಾಗ ರೈಲ್ವೆ ಸ್ಟೇಷನ್ದಾಗ ಹೋಗಿ ಟಿಕೆಟ್ ತಗೊಂಡು ಅಲ್ಲಿಂದ ಮಾತ್ರ ರೈಲ್ವೆದಾಗ ಜರ್ನಿ ಮಾಡೋಣ ಗದಗವರೆಗೆ. ಬಾಯ್ ಬಾಯ್. ಇದು ಏಳು ಮಕ್ಕಳ ತಾಯಿಯ ದೇವಸ್ಥಾನ. ಸೊ ನಾ ಯಾವುದೇ ಒಂದು ದೇವರಿಗೆ ಹೋಗ್ಬೇಕಾದ್ರೆ ಈ ಕಡೆ ಹೋಗೋ ಹೊತ್ತಿಗೆ ತಾಯಿಯ ಒಂದು ದರ್ಶನವನ್ನು ತೆಗೆದುಕೊಂಡು ನಾವು ಮುಂದ್ಗಡೆ ಸಾಕ್ತೀವಿ ಸ್ನೇಹಿತರೆ. ಸೊ ನೋಡ್ಬೋದು, ಏಳು ಮಕ್ಕಳ ತಾಯಿ ದೇವಸ್ಥಾನ ಇದು.
ಎಕ್ಸ್ಪ್ರೆಸ್ ಅದಲ್ಲ ಅದು.
ಆದರೂ
ನಲವತ್ತು ಕಿಲೋಮೀಟರ್ ಆಗೋದು ಮನುಷ್ಯ.
ಹಲೋ, ಹಾಂ ಆಗ್ಬೋದು.
Hello baby, how are you?
ಇಲ್ಲಿ ನೋಡ್ರಿ ನಮ್ಮ ಅಣ್ಣ ಹೆಂಗದ, ಒಂದಾನ ಕೊಂದಲ್ ಡಾನ್ ಇದ್ದಂಗ್ರಿ ಇವ.
I am fine. ಇವಾಗಲೂ ಹಂಗೆ, ಯಾವಾಗಲೂ ಹಂಗೆ.
ಇವಾಗಲೂ ಹಂಗೆ ರೀ, ಡಿ ಬಾಸ್ ಫ್ಯಾನ್ಸ್ ಹತ್ರಿ ಇವ. ಅವ
ಏಳು ಎಂಟಕ್ಕೆ ಹೋಗಲ್ಲ, ರಶ್ ಜಾಸ್ತಿ.
ಇದೈತಲ್ರಿ, ಇದು Vijayapura to Hospete highway.
ಮಾಡ್ಲಿ ಇದು ಹಳೆ ಹುಡ್ರು ಮಾಡಿ.
So ಹಾಂ ವಿಜಯಪುರ ಟು ಹೊಸಪೇಟೆ ಹೈವೇ ಸೀದಾ ನಾವು ಹೋಗ್ಬೇಕು ಈಗ ತೆಲಗಿ ಒಂದು ಬಸವನ ಬಾಗೇವಾಡಿಗೆ ರೈಲು ನಿಲ್ದಾಣಕ್ಕೆ ನಾವು ಸೀದಾ ಹೋಗಬೇಕು.
ನಮಗೆ ನಮ್ಮ ಮನ್ಯಾಗ ತಾಳಿಕೋಟೆ ಅಂತ ಹೇಳ.
ರಾತ್ರಿ ಹೋಗಿದ್ರೇನು ನೋಡಾಕ? ಮತ್ತು ನಮಗ? ಸೊ ಸ್ನೇಹಿತರೆ ನೋಡಿದ್ರಲ್ಲ, ಈಗ ನಾವು ತೆಲಗಿಗೆ ಬಂದೇವಿ.
ಪ್ರಯಾಣಿಕರೇ ದಯವಿಟ್ಟು ಗಮನಿಸಿ. ರೈಲು ಗಾಡಿ ಸಂಖ್ಯೆ ಸೊನ್ನೆ ಏಳು ಮೂರು ಏಳು ಏಳು ವಿಜಯಪುರದಿಂದ ಗದಗ್ ಮೂಲಕ ಮಂಗಳೂರು ಹೋಗುವ ಮಂಗಳೂರು ಜಂಕ್ಷನ್ ಎಕ್ಸ್ಪ್ರೆಸ್ ಕೆಲವೇ ಕ್ಷಣಗಳಲ್ಲಿ ಪ್ಲಾಟ್ಫಾರ್ಮ್ ನಂಬರ್ ಒಂದು ಬಂದು ಸೇರಲಿದೆ.
Basavana Bagewadi road, Basavana Bagewadi road ನಿಲ್ದಾಣ ಇದು. ಸೊ ನಾವು ಬಂದ್ವಿ. ಈಗ ಈಗ ನಮ್ಮ ಕಾರ್ ಇಲ್ಲಿ ನಿಂತೈತಿ. ಈಗ ಡ್ರಾಪ್ ಡ್ರಾಪ್ ಕೊಟ್ಟರು. ಏನಾಗ್ಯದ? ಕಿತ್ತದಲ್ಲ ಲಾಕ್, ಯಾವಾಗ ಕಿತ್ತದ? ಹಾಂ,
ಯಾತ್ರಿಗಳು ಕೃಪಯಾ ಧ್ಯಾನ್ ದೇं.
ಯಾವಾಗ ಕಿತ್ತದ?
ಗಾಡಿ ಸಂಖ್ಯಾ शून्य सात तीन सात सात विजयपुरा से मंगलुरु को जाने वाली मंगलुरु जंक्शन एक्सप्रेस।
ಈ ಸ್ಟೇಷನ್ದಾಗ ಹೋಗಿ ಟಿಕೆಟ್ ತೊಗೊಂಡೇವಿ. ಸೊ ತೆಲಗಿ ಒಂದು ಬಸವನ ಬಾಗೇವಾಡಿ ರೈಲ್ವೆ ಸ್ಟೇಷನ್ ನಾವು ಬಂದ್ವಿ ಈಗ. ಸೊ ನೋಡ್ಬೋದು, ಬಂದ ತಕ್ಷಣ ನಾವು ಈಗ ಟಿಕೆಟ್ ತೊಗೊಂಡೇವಿ. ಒಂದುನೂರ ತೊಂಬತ್ತೈದು ರೂಪಾಯಿ ತೊಗೊಂಡಾರ ಮೂರು ಮಂದಿ ಟಿಕೆಟ.
ಮೂರು ಮಂದಿ ಸೇರಿ ನೂರ ತೊಂಬತ್ತೈದ?
ಮೂರು ಮಂದಿ, ಹಾಂ, ಒಂದುನೂರ ತೊಂಬತ್ತೈದು ರೂಪಾಯಿ ತೊಗೊಂಡಾರ ಟಿಕೆಟ.
ಏಯಪ್ಪ,
ನಮ್ಮ ಅಣ್ಣ ಹೊಕ್ಕಂಡು ಸದ್ ನಮ್ಮ railway station one divided by three ಆಮೇಲೆ ಹಾಕದ.
divide divided by ಮೂರು, divided by three.
ಈಗ ಮತ್ತು ಈಗ ಮಂಗ್ಳೂರು ಸ್ಟೇಷನ್ಗೆ ಮಂಗ್ಳೂರು ರೈಲ್ವೆ ಬರಾಕತ್ತದ ರೀ. ಈಗ ಮಂಗಳೂರು ರೈಲ್ವೆದೊಳಗೆ ನಮ್ಮ ಅಣ್ಣಾರು ಬರಾಕತ್ತಾರ ಬಿಜಾಪುರದಿಂದ. ಅವರು ನಾವು ಎಲ್ಲರೂ ಕೂಡ ಈ ಸದ್ ಹೋಗುದ್ರಿ ಗದಗ.
S four
so Gadag ತನ ಈಗ ನಾವು ಹೋಗ್ಬೇಕು. ಯಾವ್ದು Gadag ತನ ಈ ಟಿಕೆಟ್ ಮುಖಾಂತರ ನಾವು ಹೋಗ್ಬೇಕು, ಗೊತ್ತಾಯ್ತಾ?
S S four ಬೇರೆದವ್ರು ನಡಿತೈತಿ.
ಯಾರು
ಇನ್ನ ತಿರುಪತಿ ಮಟ್ರ ಕರ್ಕೊಂಡವ್ರು ಬೇಷ್ ಆಕೈತಪ್ಪ.
ಫುಲ್ ಬಜ್ಜಿ ಸ್ನ್ಯಾಕ್ಸ್ ಹೊಟ್ಟೆ ಹಸ್ತದೆ ಅಂತೆ,
ತಿಂದ್ಬಿಡು.
ತಿಂದು ಬಿಡೋಣ ಬಜ್ಜಿ ಅಣ್ಣ.
ಹ್ಮ್.
ಈ ಕಡೆ ವಿಜಯಪುರ ರೀ. ಸೊ ಈ ಕಡೆ ವಿಜಯಪುರ, ಈ ಕಡೆ ಬಾಗಲಕೋಟೆ, ಗದಗ ಈ ಕಡೆ ಮಾರ್ಗ ಸ್ನೇಹಿತರೆ. ಸೊ ಆ ಕಡೆ ನೋಡ್ಬೋದು ಬರಾಕತ್ತದ ಯಶವಂತಪುರ. ಸೊ ಯಶವಂತಪುರ ಟ್ರೈನ್ ಬರಾಕತ್ತದ ಆ ಕಡೆ ಸೈಡ. ಅಲ್ಲಣ್ಣ, ಬೆಳಗಾವಿ, ಮೈಸೂರು, ಬಾಗಲಕೋಟ್.
ఎక్కడ ఎక్కడ ఎక్కడ?
ಆಯ್ತು ಮಹೇಶ್ madam,
Bye, thank you very much, bye.
Okay, happy journey, wish you happy journey,
ನಾವೀಗ ತಿರುಪತಿಗೆ ಹೋಗಿ ಬರ್ತೇವೆ.
wish you happy journey.
ಈಗ ನಮ್ಮ ಟ್ರೈನ್ ಇದು. ಬಸವಣ್ಣ, ಬಸವಣ್ಣ
ಆಯ್ತು ಆಯ್ತು ಹೋಗ್ರಿ, ಹೋಗ್ಬರ್ರಿ, ಫೋನ್ ಹಚ್ತೀನಿ.
ಅಣ್ಣ
ಏ ಬಾರೋ ಮಹೇಶ, ಆರಾಮ್ ದೋಸ್ತ.
ಆರಾಮ ಸ್ನೇಹಿತರೆ, ನೋಡಿದ್ರಲ್ಲ ನೀವು ಆಗಲೇ ಒಂದು ಒಬ್ಬರು ಅಣ್ಣಾರು ಬರ್ತಾರ ಬಿಜಾಪುರದಿಂದ ಅಂತ ಹೇಳಿದ್ನಲ್ಲ. ಸೊ ನಮ್ಮ ಮಂಜು ಅಣ್ಣಾರು ಇವರು, ಇವರೇ ನೋಡಿ ಸ್ನೇಹಿತರೆ. ನೋಡಿದ್ರಲ್ಲ ಬಾಣ ಕಿಟಕಿ ನಮ್ದಂದ್ರಿ ಸಣ್ಣ ಹುಡುಗರ ಕಿಟಕಿ ಬೇಕ್ರಿ ಮೊದಲು ನಮಗೆ. ಫುಲ್ ಖಾಲಿ ಐತಿ. ಹಾ
ಚಾ ಬಡಂಗ್ ಮಸಾಲೆ.
ಚಂದ್ರನ ಶಂಗ ತಗೊಂಡಾರಿ. ಯಾರು ಶಂಗ ಚಂದ್ರನ ಶಂಗ ತಗೊಂಡಾರ ಚಂದ್ರನ ತೋಣ.
ಚಾ ಬಡಂಗ್ ಮಸಾಲೆ ಅಂತ ಬಾರಿ ಅದ.
ಹ್ಮ್
ಅವನಿಗೆ ಹೊಟ್ಟೆ ಊಟ ಮಾಡಿಲ್ಲ ನೀ?
ಹೌದ್ರಿ.
ಫುಲ್ ಖಾಲಿ ಐತಿ ಟ್ರೈನ್. ಎಲ್ಲಿವರೆಗೆ ಖಾಲಿ ಐತಪ್ಪ? ಹುಬ್ಬಳ್ಳಿ ಮಠ ಖಾಲಿ ಇರ್ತದೆ ಇದು. ಆ, ಪ್ರತಿನಿತ್ಯ ವಿಜಯಪುರ ಟು ಮಂಗಳೂರಿಗೆ ಹೊರಡುವಂತ ಟ್ರೈನ್ ಇದು. ಪ್ರತಿ ಮೂರು ಪ್ರತಿದಿನ ಆ, ಮಧ್ಯಾಹ್ನದಾಗ ವಿಜಯಪುರದಿಂದ ಮೂರು ಗಂಟೆಗೆ ಹೋಗ್ತದ. ಮಂಗಳೂರು ಬೆಳಿಗ್ಗೆ ಒಂಬತ್ತು ಇಪ್ಪತ್ತಕ್ಕೆ ಮಂಗಳೂರು ತಲುಪ್ತದ್ರಿ. ಇದು ಸಕಲೇಶ್ಪುರ ಮತ್ತು ಘಾಟ್ ಸತಕ್ ನೋಡ್ಕೊತ ಹೋಗ್ಬೋದ್ರಿ ಈ ಟ್ರೈನ್ನಾಗ ಹೋದ್ರ. ಅಷ್ಟು ಮಸ್ತ್ ಐತ್ರಿ ಇದು ಘಾಟ್, ಸಹ್ಯಾದ್ರಿ ಘಾಟ್ ಸತಕ್ ನೋಡ್ಕೋತ ಹೋಗ್ಬೋದ್ರಿ. ನಮ್ಮ ಊರಿಂದ ಭಾಳ ಸ್ಪೆಷಲ್ ಟ್ರೈನ್ ಆಗ್ಬಿಟ್ಟದ ನೋಡ್ರಿ. ಆ, ಈ ಟ್ರೈನ್ ತಾತ್ಪ ತಾತ್ಕಾಲಿಕವಾಗಿ ಓಡಿಸ್ತಿದ್ರಿ, ಈಗ ಮಾತ್ರ ಖಾಯಂ ಮಾಡ್ಬಿಟ್ರಿ ನೋಡ್ರಿ ಈ ಟ್ರೈನ್. ಭಾರಿ ಐತ್ರಿ ನಮ್ಮ ಊರಿಂದ.
ಮೋದಿ
ಚಂದ್ರನ ಏನ್ ಮಾತಾಡ್ತಾನೆ ಕೇಳ್ರಿ.
ಏನ್ ಮಾಡ್ತ್ರಿ ಬಡಂಗ ಚಲೋ ಅವ ಅಂತ ತೊಗೊಂಡಿನ್ರಿ. ಹೊಲಸ್ ಕಮೌಂಟ್ ನಾರ್ಲಕತ್ತಾವ್ರಿ.
ಏನ ಏನಾಗ್ಯದ
ಈ ಕಂಪ್ನಿ ಅದಲ್ರಿ, ಅರ್ಜೆಂಟ್ ಒಳಗ್ ತಂದಿನ್ರಿ. ಹಿಂಗ್ ಮಾಡ್ತಾರ ಇದಕ್ಕ.
ಏನಾಗ್ಯದಪ್ಪ?
ಚಲೋ ಅದಾವ ಅಂತ ತಂದಿನ್ರಿ. ಇಪ್ಪತ್ತು ರೂಪಾಯಿ ಕೊಟ್ಟು ಹತ್ತು ರೂಪಾಯಿ ಒಂದ್ ಅಂತ ಹೇಳ್ಯಾರ್ರಿ.
ಬಡಂಗ್ ಯಾವ್ದು? ಆನಂದ್ ಬಡಂಗ್ರಿ.
ಆನಂದ್ ಬಡಂಗ್ರಿ
ಚಲೋ ಅದ ತಂದಾಳ್ರಿ. ಸ್ಟಾಕ್ ಕೊಟ್ಬಿಟ್ಟಾರ ನೋಡ್ರಿ ಅವ್ರು.
ಸಾಕ್ ಕೊಟ್ಟಾರ್ರಿ.
ಭಾಳ ಕಮೂರ್ ಕಮೂರ್ ವಾಸನೆ ಬರಾಕತ್ತದ್ರಿ. ಹಿಂಗ್ ಮಾಡಿದ್ರಿ ಹೆಂಗ್ರಿ ಟ್ರೈನ್ನಾಗ ಹೋಗುದು?
ಹೇಗನ್ರಿ ಎಲ್ಲಾ ತಿರುಪತಿಗೆ ಹೋಗು.
ಟ್ರೈನ್ನಾಗ ಏನ್ರ ತಿಂತೇವಿ, ಅದು ಮಾಡ್ಬೇಕಂತ ಬಂದಿರ್ತೇವಿ ನೋಡ್ರಿ. ಡೇಟ್ ಇದ್ರ ಮಂಜಾನರ ಅನ್ನಾಗೆ
ಡೇಟ್ ಗಿಟ್ ಏನೂ ಇಲ್ರಿ ಇದಕ್ಕ.
ಹಾ
ಡೇಟ್ ಗಿಟ್ ಬಂದು ಬರ್ಸುದೇ ರೀ.
ಐತಿ ಅಣ್ಣ ಡೇಟ್. ಒಟ್ಟು ಕಮೂರ್ ಕಮೂರ್ ಆಗ್ಯಾವ ಅಣ್ಣ.
ಆ ತಿನ್ನಾಕತ್ತಾರ.
ಆದ್ರೂ ತಿನ್ನಾಕತ್ತಾರ. ಏನ್ ಮಾಡಿದ್ರಿ?
ಹೊಟ್ಟೆ ಹಸ್ತದ.
ಹೊಟ್ಟೆ ಹಸ್ತದ, ಹೊಟ್ಟೆ ಹಸ್ತದ ಅಣ್ಣಾಗ. ಅಣ್ಣ
ಏ ಇಲ್ಲಿ ಕರೋ ಕರೋಕೆ ಕರೋಕೆ ಸಬ್ಸ್ಕ್ರೈಬರ್ ಇದಾರೆ. ಏ ಒಲಿಪ ನೀ ಹಾಕೋ.
ಇಳಿಸ್ಬಿಡಮ್ಮ ಮಾಮ ಸ್ವಲ್ಪ ಹತ್ರ.
ಸ್ಪೀಡ್ ಹೊಂಟದ್ರಿ ಟ್ರೈನ್, ಭಾರಿ ಸ್ಪೀಡ್ ಹೊಂಟದ ಟ್ರೈನ್. ಬಹುಶಃ ಇದು ಒಂದ್ ಎಂಬತ್ತರಿಂದ ನೂರು ಸ್ಪೀಡ್ ಇರ್ಬೇಕು ನೋಡ್ರಿ ಟ್ರೈನ್ ಇದು.
ಬಾ.
ನೀವಂದ್ರಿ
ಏನ್ ಹೇಳ್ಬೇಕಂತಂದ್ ಮನ್ಯಾಗ ಶಿಸ್ತ ಎಗ್ ಕಜ್ಜ ತಗೊಂಡಿವಿ. ಕಜ್ಜ ಅಂದ್ರೆ ಊಟ ಫಸ್ಟ್ ಕ್ಲಾಸ್ ಊಟ ಆಗ್ಯದ. ಮತ್ತೆ ಬಾಯಿ ಚಟಕ್ಕ ಶಂಕ
ಉಳ್ಳಾಗಡ್ಡಿ ಹೋಗ್ತಾವ್ರಿ, ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಬಿಡ್ರಿ.
ಶೇಂಗಾ ತಿನ್ನ ಹತ್ತೀವಿ.
ಸುಮ್ರಿ ಶೇಂಗಾ ಇವೆಲ್ಲ ಬಸ್ ಟ್ರೈನ್ ಬರೋ ಸ್ನಾಕ್ಸ್ ಕೊಡ್ರಿ ಇವೆಲ್ಲ ಸುಮ್ಮನೆ ತಡಿದು. ಓಕೆ, ನೆಕ್ಸ್ಟ್ ಎಲ್ಲ ಅಪ್ಡೇಟ್ ಕೊಡ್ತೀನಿ. ಬಾಯ್.
ಇಲ್ಲ, ಹೋದ್ಸಲ ದೋಸ್ತ ಐವತ್ತೇನ್ ಅರವತ್ತು ಸ್ಟೆಪ್ ಏರಿದೆ, ನಮ್ಗೆ ತಿಳಿತು.
ಹ್ಞೂ. ಹೌದ್ರಿ?
ಕೆಳಗಿಳದ್ ಸೀದಾ ಮ್ಯಾಲ ಹೋಗ್ಬಿಟ್ಟು. ಆ?
ಆಲ್ಮಟ್ಟಿ ಇಲ್ಲ.
ಇದು ಆಲಮಟ್ಟಿ ಬ್ಯಾಕ್ ವಾಟರ್ ನೋಡ್ರಿ, ಇದು ಹೆಂಗೈತಿ ವಾಟರ್ ಫುಲ್ ಸ್ಟಾಕ್ ಸ್ಟೋರೇಜ್ ತುಂಬಿಟ್ಟದ ನಮ್ಮ ಆಲಮಟ್ಟಿ ಪೂರ್ತಿ. ಇದು ಪೂರ್ತಿ ಆಲಮಟ್ಟಿ ಜಲಾಶಯದ ಹಿನ್ನೀರ ಒಂದು ಸ್ಟಾಕ್ ಇದು. ಇದು ಯಾವ ಸೈಡ್ ಐತಪ್ಪ ಅಂದ್ರೆ ಈ ಕಡೆ ಒಂದ್ ಬಳತಿಗೆ ಹೋಗೋ ರೂಟ. ಸೊ ಬಳತಿಗೆ ಹೋಗೋ ರೂಟ್ ಕಡೆ ಇರುವಂತ ಬ್ಯಾಕ್ ವಾಟರ್ ಇದು. ಮುಂದ್ಗಡೆ ಮತ್ತೆ ನಿಮ್ಗೆ ಆಲಮಟ್ಟಿ ಇಪ್ಪತ್ತಾರು ಗೇಟ್ಗಳನ್ನ ನಾನು ಮುಂದೆ ತೋರಿಸ್ತೀನಿ. ಹಾ ಏ ಇಲ್ಲ ಐತಿ ಐತಿ. ಅದು ಹಂಗೆ ಕಟ್ತಾರ ಚಂದ್ರವಣ್ಣ. ಏ ಪ್ರಭು, ಏ ಹರಿರಾಮ್. ಚಂದ್ರಣ್ಣಗ ಕರ್ದೇವ್ರಿ ಪಾಪ, ಅವಂಗ ಟ್ರೈನ್ ಟೈಮ್ ಲೇಟ್ ಆಕ್ಕದ ಅಂತೇಳಿ ಸೀದಾ ಹೊಟ್ಟಿಗೆ ಊಟ ಹಾಕ್ಲಾರ್ದೆ ಕರ್ಕೊಂಡ್ ಬಂದ್ಬಿಟ್ಟೇವ್ರಿ ನಾವು. ಪಾಪ ಅವಂಗ ಅದಕ್ಕೆ ಏನ್ ಮಾಡಿದ್ರಿ ಮತ್ತೆ ಊಟ ಉಣ್ಲಿ ಅಂತೇಳಿ ಊಟ ಮಾಡಕತ್ತನ್ರಿ ಚಂದ್ರಣ್ಣ. ನಾವು ಮತ್ತೆ ಎಂಟು ಗಂಟೆಗೆ ಕುಂತೇವ್ರಿ. ಓಕೆ, ಫುಲ್ ಜಿಮ್ ತಗೋತಾವ್ರಿ. ಬತ್ ನೋಡ್ರಿ ಈಗ ಆಲಮಟ್ಟಿ.
ಏನ್ ಲೈಟಿಂಗ್ ಏನು?
ಇಲ್ಲ, ಜಾಳ್ಗಿ ಕಲ್ಲು ಬೀಳಬಾರ್ದಂತ ಹಾಕಿರ್ತಾರ. ಅವೆಲ್ಲ ಜ ಅವೆಲ್ಲ ಅದಾವಲ್ರಿ, ಅವು ಗುಡ್ಡಕ್ಕ ಕಲ್ಲಿನ ಜಾಳ್ಗಿಗೆ ಬಡ್ದಿರ್ತಾರ್ರಿ. ಕಲ್ಲುಗಳು ಬೀಳದು ಟ್ರ್ಯಾಕ್ ಮ್ಯಾಗ ಬೀಳಬಾರ್ದು, ಆ ರೈಲ್ವೆ ಸಂಚಾರಕ್ಕೆ ತೊಂದರೆ ಆಗ್ಬಾರ್ದು ಅಂತೇಳಿ ಆ ಒಂದು ಕಾರಣಕ್ಕೆ ಅದನ್ನ ಜಾಳ್ಗಿ ಹಾಕಿರ್ತಾರ್ರಿ ಪೂರ್ತಿ.
ಸೆನ್ಸರ್ ಜಾಸ್ತಿ.
ಆ ಈಗ ಎಲ್ಲಿ ಬಂತಂಪ ಅಂದ್ರ ಆಲಮಟ್ಟಿ ಸನೆ ಬಂತ್ರಿ ಈಗ ಆಲಮಟ್ಟಿ. ಇಲ್ಲ ಬರಲ್ಲ.
ಶೇಂಗಾ ಮಸಾಲಿ, ಶೇಂಗಾ ಪಾಪಡಿಯ, ಬಟಾಣಿ, ಶೇಂಗಾ, ನಿಂಬುಳಿ, ಬಿಸ್ಕೆಟ್.
ಮಂತ್ರಾಲಯ
ಏ ಮೊಬೈಲ್ ಇಡಕ್ಕಲ್ಲ, ಬಾಟ್ಲಿ ಇಡಕ್ಕೆ ಮಾಡ್ಯಾರ. ಆದ್ರೆ ಮುಗ್ದಾನ ಎಲ್ಲ ಎತ್ತಿನ ಎತ್ತಿನ ಮುಗ್ದಾನ ಅಂತೇಳಿ ಬಿಚ್ಕೊಂಡು ಹೋಗಿರಂತೀನಿ.
ಇದೆ ಇದೆ ಯಾವ್ದ್ರಿ?
ಅದೇ ಇದು ಮಗಲ್ ಬತ್ತಿ ಈಗ ನಿಮಗೆ ಆ್ಯಕ್ಚುಲಿ ನೋಡಿ ಸ್ನೇಹಿತರೆ, ಮಗಲ್ ಬತ್ತು ಈಗ ಅದೇ ಆಲಮಟ್ಟಿ ಬ್ಯಾರೇಜ್ ಸುತ್ತೋದು. ಆಲಮಟ್ಟಿಯ ಇಪ್ಪತ್ತಾರು ಗೇಟ್ಗಳ ಹಿಂದಿನ ಬ್ಯಾಕ್ವರ್ಡ್ ಮತ್ತು ಈ ಕಡೆ ಸೈಡ್. ಸೊ ಆ ಕಡೆ ಸೈಡ್ ನೋಡಿದ್ರೆ ಆಗಲೇ, ಈಗ ಈ ಕಡೆ ಸೈಡ್ ಇದು ಆಲಮಟ್ಟಿ ಹಿಂದಿಗಳಿರುವಂಥ ಬ್ಯಾಕ್ ವಾಟರ್ ಇದು.
ಕಮ್ಮ ಮಡಿಗೆ ಬಿಟ್ಟದ ಏನೊಂದು ಒಂದು ಒಂದು ಫೂಟ್ ಅದೇ ಅಟೇ ನೋಡಿ ಕಂಬಲ್ಲಿ.
ಸೊ ಇಲ್ಲಿ ಯಾಕೆ ಸ್ಟಾಪ್ ಮಾಡಿದಿರ್ದು? ಸೊ ಇಲ್ಲಿ ಸ್ಟಾಪ್ ಯಾಕೆ ಮಾಡ್ಯಾರಪ್ಪ ಅಂತಂದ್ರೆ ಇಲ್ಲಿ ಕ್ರಾಸಿಂಗ್ ಇರ್ಬೋದು ಬಹುಶಃ, ಇನ್ನೊಂದು ಟ್ರೈನ್ ಬರ್ತಾ ಇರ್ಬೋದು ಇಂದ ಯಾವ್ದಾರ ಒಂದು ಟ್ರೈನ್ ಬರಾಕತ್ತದ ಈಗ. ಹೌದು, ಅದಕ್ಕೆ ಇದು ಮಿಡಲ್ ಸೆಂಟ್ರದಾಗ ನಿಲ್ಸ್ಯಾನ. ಕ್ರಾಸಿಂಗ್ ಐತಿ ಇಲ್ಲಿ, ನೋಡ್ಬೋದು ನೀವು. ಹಾಂ, ಕ್ರಾಸಿಂಗ್ ಐತಿ ಇಲ್ಲಿ ಸದ್ಯ. ಇದು ಯಾವುದಪ್ಪ ಅಂದ್ರೆ ಜಡ್ರಾಮ್ ಕುಂಟಿ ಸ್ಟೇಷನ್ ನೋಡಾಕತ್ತಿಲ್ಲ, ಜಡ್ರಾಮ್ ಕುಂಟಿ ಸ್ಟೇಷನ್. ಈ ಕಡೆ ಪ್ಲಾಟ್ಫಾರ್ಮ್ ಅಲ್ಲೈತಿ. ಇಲ್ಲಿ ಇಳೋರಿಲ್ಲ, ಅಲ್ಲಿ ಇಳೋರಿಲ್ಲ, ಎರಡು ಕಡೆ ಇಳೋರಿಲ್ಲ, ಈ ಕಡೆನೂ ಇಳೋರಿಲ್ಲ, ಆ ಕಡೆನೂ ಇಳೋರಿಲ್ಲ. ಆದ್ರೂ ಟ್ರೈನ್ ಸೆಂಟ್ರದಾಗ ನಿಂತದ, ರೆಡ್ ಲೈಟ್ ಕೊಟ್ಟಾನ ಅಂದ್ರೆ ಇದು ಕ್ರಾಸಿಂಗ್ ಐತಿ. ಸೊ ಈ ಕಡೆ ಬಾಗಲಕೋಟೆ ಕಡೆಯಿಂದ ಒಂದು ಟ್ರೈನ್ ಬರಾಕತ್ತೈತಿ. ಸೊ ಅಲ್ಲಿ ನೋಡ್ಬೋದು ನೀವು, ಫ್ಲಾಗ್ನ ಹಾರ್ಸಾಕತ್ತಾನ.
ಕ್ರಾಸಿಂಗ್ ಇಲ್ಲ ಅಲ್ಲ, ಕ್ರಾಸಿಂಗ್ ಇಲ್ಲ ಕಾಣಿಸ್ತದ, ಕ್ರಾಸಿಂಗ್ನೂ ಇಲ್ಲ. ಹೊಂಡತೆ ಕ್ರಾಸಿಂಗ್ ಇಲ್ಲ. ರೆಡ್ ಲೈಟ್ ಇನ್ನೂ ಐತಿ, ರೆಡ್ ಲೈಟ್ ಅಂತೂ ಓಪನ್ ಆಗಿಲ್ಲ. ನಿಮ್ಗೆ ಕಾಣುತ್ತಾ ರೆಡ್ ಲೈಟು? ಹ್ಞೂ, ರೆಡ್ ಲೈಟ್ ಕಾಣುತ್ತಾ? ಅಲ್ಲಿ ಕಾಣ್ತಾ ಇದೆ ರೆಡ್ ಲೈಟು. ಕ್ರಾಸಿಂಗ್ ಇಲ್ಲ, ಆದರೂ ಟ್ರೈನ್ ಹೊಂಡ್ತು. ಕ್ರಾಸಿಂಗ್ ಇಲ್ಲ, ಯಾಕೆ ಗೊತ್ತಿಲ್ಲ. ಸೊ ನಾ ಕ್ರಾಸಿಂಗ್ ಆದ ತಿಳ್ಕೊಂಡಿದ್ದೆ, ಕ್ರಾಸಿಂಗ್ ಸಹಿತ ಇಲ್ಲತ್ತ. ಸುಮ್ಮ ಯಾಕೆ ನಿಂತು ಗೊತ್ತಿಲ್ಲ, ಒಟ್ಟು ನಿಂತು ಹೊಂಡ್ತು ಹೊಳ್ಳಿ.
ಟ್ರೈನ್ ಹೆಂಗ್ ಹೊಂಟದ ನೋಡ್ರಿ.
ಈ ಟ್ರೈನ್ ಭಾಳ ಸ್ಪೆಷಲ್ ರೀ. ಯಾಕಪ್ಪ ಅಂತಂದ್ರೆ ಇದು ವಿಜಯಪುರದಿಂದ ಮಂಗಳೂರಿಗೆ ಹೋಗ್ತದೆ. ಸೊ ಮಂಗಳೂರಿನ ಒಂದು ಶಿರಾಡಿ ಘಾಟ್ ಮುಖಾಂತರ ಇದು ಸಕಲೇಶ್ಪುರ, ಹಾಸನ, ಸೊ ಹಾಸನ, ಸಕಲೇಶ್ಪುರ, ಸುಬ್ರಹ್ಮಣ್ಯ ರೋಡ ಈ ಒಂದು ಮಾರ್ಗ ಮುಖಾಂತರ ಹೋಗ್ತದಂದ್ರೆ. ಸೊ ಒಂದು ಶಿರಾಡಿ ಘಾಟ್ನಾಗ ಹೋಗೋತ್ತಿಗೆ ಆ ಒಂದು ನೇಚರ್ ನೋಡ್ಬೇಕಾದ್ರೆ ಭಾಳ ಭಾಳ ಅಂದ್ರೆ ಭಾಳ ತುಂಬಾ ಅದ್ಭುತ ಕ್ಷಣಗಳ್ರಿ ಅವೆಲ್ಲ. ನೋಡ್ಕೋತ ಹೋಗೋದು, ಟನಲ್ ಮುಖಾಂತರ ಹೋಗೋದು, ಘಾಟ್ ಮುಖಾಂತರ ಹೋಗೋದು, ಭಾರಿ ಅಂದ್ರೆ ಭಾರಿ ರೀ ಅದು. ಅದ್ಭುತವಾದಂಥ ಒಂದು ಸ್ಪೆಷಲ್ ಟ್ರೈನ್ ರೀ ನಮ್ಮ ವಿಜಯಪುರ ಟು ಮಂಗಳೂರ. ಸೊ ಆ ಒಂದು ಟ್ರೈನ್ ಇದು ಅಂಡ್ ಸ್ಪೆಷಲ್ ಐತಿ. ಈಗ ನಾವೆಲ್ಲಿಗೆ ಅಂತ ಮುಗಳಳ್ಳಿ ಅದ ನೋಡ್ರಿ, ಮುಗಳಳ್ಳಿದು ಒಂದು ಸ್ಟೇಷನ್.
ಹೇಳ್ತೀರಾ ಬಾಗಲಕೋಟೆ.
ಬಾಗಲಕೋಟೆ.